ನಮಸ್ಕಾರ, welcome to ಇನ್ನೊಂದು ವಿಡಿಯೋಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ. ಸೊ ಗೊತ್ತು ವಿಡಿಯೋ ತುಂಬ ಲೇಟಾಗಿ ಬರ್ತೀವಿ ಅಂತ ಹೇಳಿ, ಸೊ ಕಾರಣಾಂತರಗಳಿಂದ. ಸೊ ವಿಡಿಯೋಗಳು ಇರುತ್ತೆ, ಆದರೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಸೊ ಇವತ್ತಿನ ನಮ್ಮ ಪಯಣ ಎಲ್ಲಿಗೆ ಅಂತ ಹೇಳಿದ್ರೆ, ನಿನ್ನೆ ರಾತ್ರಿನೇ ಅಂತ ಹೇಳಿದ್ರೆ ರಾತ್ರಿ 1 ಗಂಟೆಗೆನೆ ಸೊ ಮಂಗಳೂರಿಂದ ಮಂಗಳೂರು KSRTCಯಿಂದ ಡೈರೆಕ್ಟಾಗಿ ಕೊಯಮತ್ತೂರು ಡ್ರಾಪ್ ಇತ್ತು. ಸೊ ಪಾರ್ಟಿ ಕೊಯಮತ್ತೂರು ಕ್ಯಾನ್ಸಲ್ ಮಾಡಿಬಿಟ್ಟು ಎಲ್ಲಿಗಪ್ಪ ಅಂತ ಹೇಳಿದ್ರೆ ಸೇಲಮಿಗೆ ಡ್ರಾಪ್ ತೊಗೊಂಡ್ರು ಅವರು. ಸೊ ಕೊಯಮತ್ತೂರು ಬೇಡ ಅಂತೇಳಿ. ಅಂದರೆ ಅವರು ಟ್ರೈನ್ ಮಿಸ್ ಆಗಿರೋದ್ರಿಂದ ಡೈರೆಕ್ಟಾಗಿ ಎಮರ್ಜೆನ್ಸಿ ಬಾಡಿಗೆ ಥರ. ಸೊ ನಾವು ಇವಾಗ ಎಕ್ಸಾಕ್ಟ್ ಆಗಿರೋದು ಅಂತ ಹೇಳಿದ್ರೆ ಸೇಲಮಿಂದ ರಿಟರ್ನ್ ಮ್ಯಾಂಗ್ಳೂರ್ ಕಡೆ ಹೋಗ್ತಿರುವಂಥದ್ದು. ಸೊ ವಯಾ ರೂಟ್ ಬಂದ್ಬಿಟ್ಟು ಸೊ ನಮಗೆ ಸಿಗುವಂಥದ್ದು ಮಹದೇಶ್ವರ ಬೆಟ್ಟ, ಅಂದರೆ ಮಲೆ ಮಹದೇಶ್ವರ ಬೆಟ್ಟದಿಂದ ಸೀದಾ ಮೈಸೂರಾಗಿ ಕೂರ್ಗು, ಅಲ್ಲಿಂದ ಮಂಗಳೂರು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವ ಥರ ಎಲ್ಲ ಇರುತ್ತೆ ರೋಡ್ ಎಕ್ಸ್ಪೀರಿಯನ್ಸ್ ಇವತ್ತಿದ್ದು, ಸೊ ಯಾವ ಥರ ಎಲ್ಲ ಕಂಡೀಷನ್ಸ್ ಇದೆ, ಸೊ ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸ್ಟಾರ್ಟ್. ಸ್ನೇಹಿತರೆ, ನೀವೇ ನೋಡ್ತಾ ಇದ್ದೀರಲ್ಲ, ಸೊ ನಾವೀಗ ಎಕ್ಸಾಕ್ಟ್ ಆಗಿರುವಂಥದ್ದು ಹೇಳಿದ್ರೆ ಸೇಲಂ ಮೈನ್ ರೋಡು. ಸೊ ಸೇಲಂಗೆಲ್ಲ ಡ್ರಾಪ್ ಮಾಡಿಬಿಟ್ಟು ಕಸ್ಟಮರ್ನ ಸೊ ರಿಟರ್ನ್ ಹೋಗ್ತಾ ಇರುವಂಥದ್ದು ಈ ಮಂಗಳೂರು ಕಡೆಗೆ. ಸೊ ನಮ್ಮ ಪಯಣ ಸ್ಟಾರ್ಟ್ ಆಗಿದೆ. ಸೊ ಬೆಳಗ್ಗೆ ನಿನ್ನೆ ರಾತ್ರಿಯಿಂದ ಅಂದ್ರೆ ಮೊನ್ನೆ ಹುಬ್ಳಿ ಆಮೇಲೆ ಗೋಕರ್ಣ ಕಂಟಿನ್ಯೂಸ್ ಆಗಿ ಟ್ರಿಪ್ ಇತ್ತು. ಸೊ ನಿದ್ದೆನೇ ಇಲ್ಲ ಗುರು, ಇಷ್ಟು ಕಷ್ಟ ಪಟ್ಕೊಂಡು ಬರ್ತಾ ಇದ್ದ ಅಂತ ಹೇಳಿದ್ರೆ ರಾತ್ರಿ ಏನ್ ಮಾಡಕ್ಕಾಗಲ್ಲ. ಒಂದೊಂದು ಟೈಮಲ್ಲಿ ಬಂದ್ರೆ ಈ ತರ ಬರುತ್ತೆ, ಬರ್ಲಿ ಅಂತಂದ್ರೆ ಇಡೀ ದಿನ ಬಾಡಿಗೆನೇ ಇರಲ್ಲ. ರೋಡಂತೂ ಸಖತ್ತಾಗಿದೆ. ಬೆಳಗ್ಗೆ ಬಂದೆ ಅಲ್ಲಿಂದ. ಬನ್ನಿ ಯಾವ ತರ ಎಲ್ಲ ಇದೆ, ಇನ್ನು ಎಲ್ಲೆಲ್ಲಿಗೆಲ್ಲ ಹೋಗ್ತೇವೆ, ಯಾವ ಘಾಟ್ ಸೆಕ್ಷನ್ ಯಾವ ತರ ಇದೆ. ನನಗದು ತುಂಬಾ ಖುಷಿ ಆಗ್ಬಿಡ್ತು. ಅಂದ್ರೆ ಮಲೆ ಮಹದೇಶ್ವರ ಬೆಟ್ಟ ಹತ್ತಿ ಬೆಟ್ಟ ಇಳಿದ ಮೇಲೆ ಅಲ್ಲಿಂದ ಸೇಲಮಿಗೆ ಅಂತ ಒಂದು ರೂಟ್ ಇದೆ. ಸೊ ಆ ರೂಟಲ್ಲಿ ಆ ಘಾಟ್ ಸೆಕ್ಷನ್ ಅಲ್ಲಿ ಸೊ ಬರ್ಬೇಕಾದ್ರೆ ಯಾವುದೇ ಗಾಡಿ ಸಿಗ್ಲಿಲ್ಲ ನನಗೆ. ತುಂಬಾ ಖುಷಿ ಆಯ್ತು ಗಾಡಿ ಓಡಿಸ್ಬೇಕಾದ್ರೆ. ರೋಡ್ ಎಕ್ಸ್ಪೀರಿಯನ್ಸ್ ಕ್ಲೀನಾಗಿ ತಗೊಂಡೆ ನಾನು ಆ ಘಾಟ್ ಸೆಕ್ಷನ್ನ. ಸೊ ನಿಮಗೂ ಕೂಡ ತೋರಿಸ್ತೀನಿ ಅದ್ರ ಮುಂದೆ ಯಾವ ಥರ ಇದೆ ಅಂತ ಹೇಳಿ. ಸೊ ಅದಕ್ಕಿಂತ ಮುಂಚೆ ಈಗ ಮುಂದೆ ಡ್ಯಾಮ್ ಸಿಗುತ್ತೆ. ಸೊ ಆ ಡ್ಯಾಮ್ ನೋಡ್ಕೊಂಡ್ಬಿಟ್ಟು ಹೋಗೋಣ ಬನ್ನಿ. ಸ್ನೇಹಿತರು, ಅವಾಗಲೇ ಹೇಳಿದ್ನಲ್ಲ ಡ್ಯಾಮ್ ಅಂತೇಳಿ, ಅಲ್ಲಿದೆ ನೋಡಿ, ತುಂಬಾ ಸಖತ್ತಾಗಿದೆ ಮತ್ತೆ ಡ್ಯಾಮ್ ಅದು. ನೀರೆಲ್ಲ ಬಿಟ್ಟಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ಶೂಟ್ ಮಾಡ್ತಿದ್ದಾರೆ. ಆ ಕಡೆ ನೀರು ತುಂಬಿದೆ. ಅಂದ್ರೆ ಮಳೆ ನಮ್ಮ ಮಂಗಳೂರಲ್ಲಿ ಆದಷ್ಟು ಮಳೆ ಇಲ್ಲಿ ಆಗಿಲ್ಲ. ನಮ್ಮ ಮಂಗಳೂರಲ್ಲಿ ಮಳೆ ಆಗಿತ್ತಂದ್ರೆ ಅದು ಡ್ಯಾಮ್ ಫುಲ್ ಆಗಿ ಈ ಕಡೆ ನೀರು ಬರ್ತಾ ಇತ್ತೇನೋ. ಸೊ ಇದಕ್ಕಿಂತ ಇನ್ನೊಂದು ಡ್ಯಾಮ್ ಇದೆ, ಅದನ್ನು ಕೂಡ ತೋರಿಸ್ತೇನೆ ನಾನು ನಿಮಗೆ.
ಮೊದಲು ಹೋಗ, ನಾವು ಹೊಟ್ಟೆ ಹಸಿತಾ ಇದೆ, ಏನಾದ್ರು ಒಂದು ಊಟ ಗೀಟ ಮಾಡೋಣ. ನಿನ್ನೆಯಿಂದ ನಿದ್ದೆ ಇಲ್ಲಲ್ಲ, ಮೊದಲು ಊಟ ಮಾಡ್ಕೊಂಡ್ ಬರೋಣ ಬನ್ನಿ. ಸ್ನೇಹಿತರೆ, ನಾವೀಗ ಇರುವಂತದ್ದು ಅಂತ ಹೇಳಿದ್ರೆ ಮೇಟೂರ್ ಅನ್ನೋ ಊರಲ್ಲಿ. ನೋಡ್ತಿರ್ಬೋದು ಯಾವ ತರ ಇದೆ ಅಂತ ಹೇಳಿ ಲೊಕೇಶನ್ಸ್ ಎಲ್ಲ. ಬೆಟ್ಟ ಗುಡ್ಡಗಳ ನಡುವೆ ನಮ್ಮ ಪಯಣ. ಸಿಟಿ ತುಂಬಾ ಚೆನ್ನಾಗಿದೆ, ನೀಟ್ ಅಂಡ್ ಕ್ಲೀನ್ ತರ ನೋಡಿ. ಒಂಥರ ಕಾಡ್ ಏರಿಯಾದಲ್ಲಿ ಕೂಡ ರೋಡ್ ಎಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ. ತುಂಬಾ ಖುಷಿ ಆಯ್ತು ಕೂಡ. ಆ ಮರ ನೋಡಿ ಚಂದ ಬಾಗಿದೆ ಅದು. ಬಾ ಬಿಡು ಬಾ. ಎಲ್ಲಿ ನಮ್ಮ ಕರ್ನಾಟಕದವರು ಚಿರತೆ ತರ ನುಗ್ಗೋದೊಂದು ಬಿಡಲ್ಲ. ಅಲ್ಲೊಂದು ರೋಡ್ ಇತ್ತು, ಆ ರೋಡ್ ತೋರಿಸ್ತಾರೆ ನಿಮಗೆ. ಎಷ್ಟು ಚಿಕ್ಕ ರೋಡ್ ಅಂತ ಹೇಳಿದ್ರೆ ಕರೆಕ್ಟಾಗಿ ನಮ್ದೊಂದು TT pass ಆಗುತ್ತೆ, TT ಮತ್ತು ಒಂದು ಬೈಕ್ ಪಾಸ್ ಆಗುತ್ತೆ ಅಷ್ಟೇ ಜಾಗ ಆ ಬ್ರಿಡ್ಜ್ ಅಲ್ಲಿ ನಾವು ಹೋಗ್ಲಿಕ್ಕೆ. ಯಾಕಂದ್ರೆ ಚಿಕ್ಕ ಗಾಡಿ ಮಾತ್ರ ಪಾಸ್ ಆಗುತ್ತೆ, ದೊಡ್ಡ ಗಾಡಿ ಪಾಸ್ ಆಗಲ್ಲ ಅದರಲ್ಲಿ. ಸೊ ಆ ಕಡೆ ಎಲ್ಲ ಏನ್ ಕಾಣ್ತಿದೆಯಲ್ಲ ಅದೆಲ್ಲ ನೀರು ಕೆಳಗಡೆ. ಅಂದ್ರೆ ಡ್ಯಾಮ್ ಏನಿತ್ತಲ್ಲ, ಡ್ಯಾಮ್ ನೀರೇ ಈ ಕಡೆ ಬಂದಿರುವಂತದ್ದು. ಈ ತರ ಫ್ಲಾಗ್ ಎಲ್ಲ ಹಾಕೊಂಡ್ ಬರ್ತಾರೆ ಗುರು. ಅದು ಪೊಲೀಸ್ ಗಾಡಿ ಯಾವ್ದು, ನಾರ್ಮಲ್ ಗಾಡಿ ಯಾರ್ದು ಒಂದು ಗೊತ್ತಾಗಲ್ಲ. ನೀರ್ ಕಾಣಿಸ್ತಾ ಇರ್ಬೋದು ನಿಮಗೆ, ಪಕ್ಕ ಎಲ್ಲ ನೀರಲ್ಲಿರೋದು. ಬನ್ನಿ ಅಲ್ಲೇ ಹೋಗೋಣ ಡೈರೆಕ್ಟ್ ಆಗಿ. ಈಗ ಅದೇ ಅದು ಬ್ರಿಡ್ಜ್. ಸೊ ನೀರು ನೋಡ್ತಿರ್ಬೋದು ಅಲ್ಲಿ. ಇಲ್ಲಿ ಗಾಡಿ ಯಾಕಪ್ಪ ನಿಂತ್ಕೊಂಡಿದೆ ಅಂತ ಹೇಳಿದ್ರೆ ಆ ಬ್ರಿಡ್ಜ್ ಮೇಲೆ ಹೋಗ್ಲಿಕ್ಕೆ ನಮಗೆ. ಇದು ತುಂಬಾ ಚಿಕ್ಕ ಬ್ರಿಡ್ಜ್ ಅದು. ಸೊ ಒಂದು ಕಾರ್ ಅಷ್ಟೇ ಪಾಸ್ ಆಗುತ್ತೆ, ಎರಡೆರಡು ಗಾಡಿ ಪಾಸ್ ಆಗಲ್ಲ ಆ ಬ್ರಿಡ್ಜ್ ಅಲ್ಲಿ. ಅಲ್ಲಿ ಏನ್ ಕಾಣ್ತಾ ಇದೆಯಲ್ಲ ಅದೇ ದೊಡ್ಡ ಡ್ಯಾಮ್ ಅದು ಒಂದು. ನೋಡಿ ಅಲ್ಲಿ ಕರೆಕ್ಟಾಗಿ ಒಂದು ಗಾಡಿ ಪಾಸ್ ಆಗೋ ಜಾಗ ಮಾತ್ರ ಅದು. ಆ ಕಡೆಯಿಂದ ಕಾರ್ ಬರ್ತಾ ಇದ್ರೆ ಈ ಕಡೆಯಿಂದ ವೇಟ್ ಮಾಡ್ಬೇಕು ಎಲ್ರು. ಹೋಗ್ಬೋದು ಅವರಿಗೆ, ಬಟ್ ಬನ್ನಿ ಹೋಗೋಣ ನಾವು ಕೂಡ. ಎಂಟ್ರಿ ಕೊಟ್ವಿ. ನೀರು ನೋಡ್ತಿರ್ಬೋದು ಯಾವ ಥರ ಇದೆ ಇಲ್ಲ ಅಂತ ಹೇಳಿ. ಆಗ ಈಗ ಮಾಡ್ಕೊಂಡು ಪಾಸ್ ಮಾಡ್ತಾ ಇದೆ ಗಾಡಿಯನ್ನು. ಸೊ ನೋಡಿ ಡ್ಯಾಮ್ ಬಿಟ್ಟಿದ್ದಾರೆ ಆ ಕಡೆ, ದೊಡ್ಡ ಡ್ಯಾಮ್ ಅದು. ಈ ಬ್ರಿಡ್ಜ್ ಅಲ್ಲಿ ಕರೆಕ್ಟ್ ಆಗಿ ಒಂದು ಗಾಡಿ ಹೋಗ್ತದೆ ನೋಡಿ, ಅಲ್ಲಿ ನೀರಿಗೆ ಹಾರಕ್ ಬಂದಿದ್ದಂತೆ ನೋಡಿ, ಬ್ಲಡ್ ಎಲ್ಲ ಬಂದಿದೆ, ತಲೆ ಎಲ್ಲ ಹೊಡೆದಿದೆ ಒಂದು ಬಂದು ಹಾಕೊಂಡು ಹೋಗ್ತಾ ಇದಾರೆ ಅವನ್ನ. ಹೋಗೋಣ ಬನ್ನಿ. ನೋಡ್ತಿರ್ಬೋದು ಸ್ನೇಹಿತರು, ಅದೇ ಬ್ರಿಡ್ಜ್ ಈಗ. ಸೊ ಬ್ರಿಡ್ಜ್ ಅನ್ನೋ ಬದಲಿಗೆ ಸಾರಿ ಇದು ಡ್ಯಾಮ್ ಏನಿದೆಯಲ್ಲ, ಸೊ ಅದರದ್ದೇ ಹಬ್ಬ ತರ ಇಲ್ಲಿ. ಸೊ ಇವತ್ತು ಏನ್ ನಡೀತಾ ಅಂತಲೇ ಗೊತ್ತಿಲ್ಲ. ಸೊ ಅವಾಗ ಹೋಗ್ಬೇಕಾದ್ರೂ ಕೂಡ ಇಷ್ಟೇ ಕ್ರೌಡ್ ಇತ್ತು. ಸೊ ಈಗ ಬರ್ಬೇಕಾದ್ರೆ ಅದಕ್ಕಿಂತ ರಿಟರ್ನ್ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಮುಂದ್ಗಡೆ ನಮ್ದೊಂದು ಕರ್ನಾಟಕ ಗಾಡಿ ಹೋಗ್ತಾ ಇದೆ, ಶ್ರೀ ಗಣೇಶ್. ಸೊ ನೋಡಿ ಎಷ್ಟು ದೊಡ್ಡ ಡ್ಯಾಮ್ ಗುರು. ಸೊ ಆ ಕಡೆ ಅಂತ ಹೇಳಿದ್ರೆ ಅಲ್ಲಿ ಏನು ಅಂಗಡಿಗಳು ಕಾಣ್ತಾ ಇದೆ ಅಲ್ಲ, ಸೊ ಅಲ್ಲೆಲ್ಲ ಮೀನುಗಳ ಮಾರಾಟ ಮಾಡ್ತಂದ್ರೆ, ಸೊ ನಮ್ಮ ಯಾವ ಥರ ಗೋಕರ್ಣದಲ್ಲಿ ಆಮೇಲೆ ಮುರುಡೇಶ್ವರದಲ್ಲಿ ಮೀನೆಲ್ಲ ಕೊಡ್ತಾರಲ್ಲ, ಸೊ ಅದೇ ಥರ ಬೇಯಿಸಿ ಮಸಾಲೆ ಹಾಕಿ ಚಂದ ರೋಸ್ಟ್ ಮಾಡಿ ಕೊಡ್ತಾರೆ ತಿನ್ನಿ ಅಂತೇಳಿ. ಸೊ ಡ್ಯಾಮ್ದು ವ್ಯೂ ನೋಡ್ಕೊಂಡು ಎಂಜಾಯ್ ಮಾಡಿ ಅಂತ ಹೇಳಿ ಬಂದಿದ್ದೆ. ಪರವಾಗಿಲ್ಲ ಗುರು, ಚೆನ್ನಾಗಿದೆ ಇಲ್ಲಿ ಕೂಡ. ಹೋಗೋಣ. ಇವಾಗ ನೋಡ್ಬೋದು ನೋಡಿ ಸ್ನೇಹಿತರೆ ಯಾವ ಥರ ಕಾಣಿಸ್ತಾ ಇದೆ ಅಂತ ಇರೋದು. ಸೊ ಡ್ಯಾಮ್ದು ನೀರು ಇಲ್ಲಿ ಬಿಟ್ಟಿದ್ದಾರೆ, ಇಲ್ಲಿ ಯಾರನ್ನೂ ಗಾಡಿ ಪಾರ್ಕ್ ಮಾಡಕ್ ಬಿಟ್ಟಿಲ್ಲ. ಕಾಣಿಸ್ತಾ ಇದೆಲ್ಲ ಕಡೆಲ್ಲ. ಅಲ್ಲಿಂದ ಈ ಕಡೆ ಗಾಡಿಗಳು. ಸೊ ಆ ಕಡೆ ಜಾಸ್ತಿ ಇತ್ತು, ಸೊ ಇಲ್ಲಿ ಅಷ್ಟೊಂದು ಇಲ್ಲ ಗಾಡಿ, ತುಂಬಾ ಕಮ್ಮಿ. ಇಲ್ಲೆಲ್ಲ ದೊಡ್ಡ ಬಸ್ಗಳನ್ನೇ ಪಾರ್ಕ್ ಮಾಡಿದ್ದಾರೆ. ನಾವು ಕೂಡ ಹೊರಡೋಣ. ಸೊ ನಿಮ್ಗೆ ನೆಕ್ಸ್ಟ್ ಸಿಗುವಂತದ್ದು ಹೇಳಿದ್ರೆ ಇನ್ನ ಘಾಟ್ ಸೆಕ್ಷನ್ ಅಂದ್ರೆ ಮಲೆ ಮಹದೇಶ್ವರ ಬೆಟ್ಟ, ಅಂದ್ರೆ ಸೇಲಮಿಂದ ಹತ್ಕೊಂಡು ಹೋಗುವಂತ ಬೆಟ್ಟ ಬೇರೆ, ಆ ಕಡೆ ಬೇರೆ ಬೆಟ್ಟ ಇದೆ ನಮ್ದು. ಅಂದ್ರೆ ರಿಟರ್ನ್ ಕರ್ನಾಟಕ ಇಳಿತಲ್ಲ ಅದು ಬೆಟ್ಟ ಬೇರೆ, ಇದು ಬೇರೆ. ಸೊ ಆ ಘಾಟ್ ಸೆಕ್ಷನ್ ತೋರಿಸ್ತೇನೆ ಬನ್ನಿ ನಿಮಗೆ. ಸ್ನೇಹಿತರೆ ನಾವೀಗ ಘಾಟ್ ಸೆಕ್ಷನ್ಗೆ ಎಂಟ್ರಿ ಆಗ್ತಾ ಇದೀವಿ. ಸೊ ಎಂಟ್ರಿ ಆಗ್ತಿದ್ದಂಗೆ ಪಕ್ಕದಲ್ಲೇ ನಮಗೆ ಒಂದು ನದಿ ಹರಿಯೋ ಥರ. ಸೊ ರೋಡಲ್ಲಿ ಕೋತಿಗಳ ಆಟ. ಸೊ ಇವಾಗಷ್ಟೇ ಒಂದು ದಿಲ್ ಖುಷ್ ಎಲ್ಲ ತಗೊಂಡು ಸೊ ತಿನ್ಕೊಂಡು ಹೋಗ್ತಾ ಇದ್ದೀನಿ. ಸರ್ ಆದಷ್ಟು ಬೇಗ ಘಾಟ್ ಸೆಕ್ಷನ್ ಒಂದು ಪಾಸ್ ಮಾಡಿಬಿಡು ಅಂತೇಳಿ, ಅಂದ್ರೆ ಬೆಳಗ್ಗೆ ಟೈಮಲ್ಲಿ, ಅಂದ್ರೆ ರಾತ್ರಿ ಹೊತ್ತು ಸುಮ್ಮನೆ ಕಷ್ಟ ಇರಿಟೇಟ್ ಆಗುತ್ತೆ ಅಂತೇಳಿ. ಸೊ ನಿಮಗೂ ಕೂಡ ತೋರಿಸ್ಬೇಕಲ್ಲ ಯಾವ ಥರ ಇದೆ ಅಂತೇಳಿ. ನೋಡಿ ಇನ್ನು ಮೇಲೋಗೋಣ. ಸೊ ಮುಂದೆ ಈಗ ಒಂದು ಚೆಕ್ ಪೋಸ್ಟ್ ಇದೆ. ಸೊ ಈ ಥರ ವಿಡಿಯೋ ಮಾಡ್ತಿದ್ರೆ ಪೊಲೀಸರು ನೋಡಿ ನನ್ನ ಹಿಡಿತಾರೆ. ಸುಮ್ಮನೆ ಕಿರಿಕಿರಿ ಬೇಡ ಅವರಿಗೆ. ಸೊ ನಮಗೆ ಸಹ ಬೇಡ. ಬನ್ನಿ, ಚೆಕ್ ಪೋಸ್ಟ್ ಪಾಸ್ ಆದ್ಮೇಲೆ ತೋರಿಸ್ತೀನಿ ನಿಮಗೆ ನಾನು. ಸ್ನೇಹಿತರೆ, ಕರೆಕ್ಟಾಗಿ ಘಾಟ್ ಸೆಕ್ಷನ್ ಟೈಮಿಗೆ ಅಂದರೆ ಘಾಟ್ ಹತ್ರ ಬಂದು ಆಯ್ತು ನಾವೀಗ. ಸೊ ಹೇರ್ ಪಿನ್ ಬೆಂಡ್ ಎಲ್ಲ ಸ್ಟಾರ್ಟ್ ಆಗಿದೆ. ಮೊದಲನೇದು ಹೇರ್ ಪಿನ್ ಬೆಂಡ್ ಪಾಸ್ ಮಾಡಿ ಈಗ ಎರಡನೇದು ಬಂದ್ವಿ ನಾವು. ಹೆವಿ ಡೇಂಜರ್ ಅನ್ಕೊಳ್ಳಿ ಗುರು. ಎರಡನೇದು ಕೂಡ ಕ್ರಾಸ್ ನೋಡ್ಬೇಕು ಎಷ್ಟೆಲ್ಲ ಇದೆ ಅಂತ ಹೇಳಿ. ಹೆವಿ ಟಫ್ ಇದೆ ಗುರು. ವ್ಯೂ ಮಾತ್ರ ಅಲ್ಟಿಮೇಟ್ ಅನ್ಕೊಳ್ಳಿ ನೋಡಿ, ಸಖತ್ತಾಗಿ ಕಾಣುತ್ತೆ ವ್ಯೂ ಮಾತ್ರ. ಬನ್ನಿ, ನಿಮಗೆ ಟಾಪ್ ಇಂದ ತೋರಿಸ್ತೇನೆ ನಾನು. ಸ್ನೇಹಿತರೆ, ನಾವೀಗ ತುಂಬಾ ಹೈಟಿಗೆ ಬಂದಾಗಿದೆ, ಅಂದ್ರೆ ಒಂದು ಲೆಕ್ಕದ ಹೈಟಲ್ಲಿದ್ದೇವೆ. ಸೊ ನೋಡಿ, ತಮಿಳ್ನಾಡು ಗಾಡಿ ಒಂದ್ ಗಾಡಿ ಏರ್ತಾ ಇದೆ ಮಲೆ ಮಹದೇಶ್ವರ ಬೆಟ್ಟನ. ಹಿಂದೆ ಹಿಂದೆ ನಾವ್ ಏರೋಣ ಈಗ. ನೋಡಿ ವ್ಯೂ ಯಾವ ತರ ಇದೆ ಅಂತೇಳಿ. ಗಾಡಿ ಲೋಡ್ ಇರೋದ್ರಿಂದ ಏರ್ತಾ ಇಲ್ಲ. ಸೈಡ್ ಇಂಡಿಕೇಟರ್ ಕೊಟ್ಟರು ನೋಡಿ. ಸೊ ಈ ತರ ಕೊಟ್ಟಾಗ ನಿಮಗೆ ಓವರ್ಟೇಕ್ ಮಾಡ್ಬೋದು ಸೊ ಆರಾಮದಲ್ಲಿ. ಯಾಕಂದ್ರೆ ಅವ್ರು ಮುಂದೆ ಇದ್ದಾರೆ, ಮುಂಚೆನೆ ಗೊತ್ತಾಗಿರುತ್ತಲ್ಲ ಗಾಡಿ ಎಷ್ಟು ಬರ್ತಾ ಇದೆ, ಏನಿದೆ ಇಲ್ವಾ ಗಾಡಿ ಅಂತ ಹೇಳಿ. ಸೊ ನಾವೊಂದು ಬ್ಲೈಂಡ್ ಸ್ಪಾಟ್ ಅಲ್ಲಿ ಇದ್ದಾಗ, ಬ್ಲೈಂಡ್ ಕಾರ್ನರ್ ಅಲ್ಲಿ ಇದ್ದಾಗ ಓವರ್ಟೇಕ್ ಮಾಡಿದ್ರೆ ಸೊ ಮುಂದ್ಗಡೆ ಕಾರ್ ಏನಾದ್ರು ಅಚಾನಕ್ ಆಗಿಲ್ಲ ಬಸ್ ಏನಾದ್ರು ಬಂದ್ರೆ ಹಿಟ್ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಒಂದು ಟರ್ನ್ ಮಾಡ್ತೀನಿ, ಅವಾಗ ನೋಡಿ ಯಾವ ತರ ಕಾಣುತ್ತೆ ಅಂತ ಹೇಳಿ. ಸೊ ಒಂದು ವ್ಯೂ ಮಾತ್ರ ಸಖತ್ತಾಗಿದೆ. ಸೊ ನೋಡಿ, ಒಳ್ಳೆ ಊಟಿಯಲ್ಲಿ ಟೀ ಪ್ಲಾಂಟೇಶನ್ ನೋಡ್ದಂಗಾಗಿದೆ, ಅಷ್ಟು ಸಖತ್ತಾಗಿದೆ ಮಾತ್ರ. ಬನ್ನಿ ಇನ್ನು ಮೇಲೋಗೋಣ, ಮಹದೇಶ್ವರ ಬೆಟ್ಟ ನೋಡೋಣ ಹೆಂಗಿದೆ ಅಂತೇಳಿ. ಸ್ನೇಹಿತರೆ, ಕೊನೆಯದಾಗಿ ನಾವು ಮಾದಪ್ಪನ ಬೆಟ್ಟಕ್ಕೆ ಬಂದೇ ಬಿಟ್ವಿ. ಟೆಂಪಲ್ ಆ ಕಡೆ ಇದೆ. ಸೊ ಹೋಗಕ್ಕಂತ ಆಗಲ್ಲ, ಯಾಕಂತ ಹೇಳಿದ್ರೆ ನಾವು ಸ್ನಾನ ಏನ್ ಮಾಡ್ಕೊಂಡಿಲ್ಲಲ್ಲ, ಸೊ ಶುದ್ಧ ಇಲ್ಲ. ಸೊ ಮೇ ಬಿ ಮಾದಪ್ಪ ನಮ್ಮನ್ನು ಮುಂದಿನ ಸರ್ತಿ ಕರೆಸ್ಕೊಂಡ್ರೆ ಬಂದು ಮಾದಪ್ಪನ ದರ್ಶನ ಪಡೆಯೋಣ. ಸೊ ಮೂರ್ತಿ, ದೊಡ್ಡ ಮೂರ್ತಿ ಇಲ್ಲಿ ಹಿಂದ್ಗಡೆ ಇದೆ, ಸಾರಿ ಗಾಡಿ ಟರ್ನ್ ಮಾಡೋದು ತೋರಿಸ್ತೀನಿ ನಿಮಗೆ ನಾನು. ನೋಡಿ, ಮುದ್ದು ಮಾದಪ್ಪ ಬರ್ತೇನಪ್ಪ ಬಂದಿದ್ನಪ್ಪ.
ಇಲ್ಲಿಗೆ ನನ್ನದು ಪಯಣ ಬಂದ್ಬಿಟ್ಟು ಎರಡು ಸತಿ. ಒಮ್ಮೆ ಕ್ರಿಸ್ಟೋದಲ್ಲಿ ಬಂದಿದ್ದೆ ಕಾರಲ್ಲಿ. ಸೊ ಇವತ್ತು TT ಅಂದ್ರೆ ಇದಕ್ಕೆ ಅಂತಾನೆ ಬಂದಿದ್ದಲ್ಲ ನಾವು. ನಾವು ಡ್ರಾಪ್ ಹೋಗಿದ್ರೆ ಆ ಕಡೆ ಸೇಲಮಿಗೆ. ಸೊ ಇಲ್ಲಿಂದ ಇದೇ ರೂಟ್ ಅಲ್ಲ. ಸೊ ಹೋಗಿ ನೋಡ್ಕೊಂಡು ಹೋಗ್ಬೇಕಂತೇಳಿ ಆಸೆ ಇತ್ತು. ಆದ್ರೆ ಸ್ನಾನ ಏನು ಮಾಡಿಲ್ಲ, ನಿನ್ನೆ ರಾತ್ರಿನೇ ಹೊರಟಿದ್ದಲ್ಲ. ಸೊ ಬಟ್ಟೆ ಬೇರೆ ಇಲ್ಲ ಚೇಂಜ್ ಮಾಡೋಕ್ಕೆ. ಸೊ ಮೈಲಿಗೆ ಬಟ್ಟೆ ಆಗುತ್ತೆ ಅಂತೇಳಿ ಸೊ ಹಾಗೆ ಹೋಗ್ತಾ ಇರೋದು. ಮುಂದಿನ ಸತಿ ಬಂದಾಗ ಪಕ್ಕಾ ದರ್ಶನ ಮಾಡೋಣ. ದರ್ಶನ ಮಾಡಿಬಿಟ್ಟು ಕೈ ಮುಕ್ಕೊಂಡು ಹೋದ್ರಾಯ್ತು. ಬನ್ನಿ ಹೋಗೋಣ. ನಾನು ಮೂರ್ತಿ ಒಂದು ತಗೊಳ್ಬೇಕಂತಿದ್ದೆ ನಾನು ಅವಾಗ್ಲೂ. ಅಂದ್ರೆ ಬಿಡಿ, ನೆಕ್ಸ್ಟ್ ಟೈಮ್ ಅಂದ ನೋಡಿದ್ರೆ ಆಯ್ತು. ದೇವಸ್ಥಾನ ಎಲ್ಲ ಇದಲ್ಲ, ಅದೊಂದು ಸಿಗ್ಬಿಡುತ್ತೆ. ಎಲ್ಲ ಮದುವೆ ನಾಳೆ ಬೆಳಗ್ಗೆ. ಇಲ್ಲೆಲ್ಲ ಮದುವೆ ಜಾಸ್ತಿ ಅಲ್ಲ ಈಗ, ಕರೆಕ್ಟಾಗಿ ಬರುತ್ತೆ. ಅದೇ ಸ್ನೇಹಿತರೆ ನೋಡ್ತಿದ್ದೀರಲ್ಲ. ಸೊ ಇವಾಗ ನಾವು ಅಂದ್ರೆ ಮಹದೇಶ್ವರ ಬೆಟ್ಟನೆಲ್ಲ ಇಳಿದು ಸೊ ಒಂದು ಪೀಸಾಗಿ ಒಂದು ಚಾ ಎಲ್ಲ ಕುಡ್ಕೊಂಡು, ಅಂದ್ರೆ ಅಲ್ಲಿ ನಾವು ಮಾತಾಡ್ತಿರ್ಬೇಕಾದ್ರೆ ಪೊಲೀಸ್ನವ್ರು ಬಂದರು. ಸೊ ಪೊಲೀಸ್ನವ್ರು ಬಂದ್ಬಿಟ್ಟು ಗಾಡಿಯೆಲ್ಲ ಡ್ರಾಪ್ ಕೇಳಿದ್ರು. ಸೊ ಅದರಿಂದ ಅವ್ರನ್ನ ಕೂರಿಸ್ಕೊಂಡು ಪೊಲೀಸ್ನವ್ರನ್ನ ಡ್ರಾಪ್ ಕೊಟ್ಟು ನಾವೀಗ ರಿಟರ್ನ್ ಹೋಗ್ತಾರಂತ ಮಂಗಳೂರು ಕಡೆಗೇನೆ. ಸೊ ಇವಾಗ ಎಕ್ಸಾಕ್ಟ್ ಎಲ್ಲಿದೆ ಅಂತ ಹೇಳಿದ್ರೆ ಬೆಟ್ಟದಿಂದ ಕೆಳಗಿಳಿದು ಹೋಗ್ತಾ ಇರೋಂಥದ್ದು ಈಗ ನೋಡಿ, ಈಗ ಮೈಸೂರು ಕಡೆಗೆ ಪಯಣ. ಸೊ ಆದಷ್ಟು ಬೇಗ ಹೋಗೋಣ ಅಂತೇಳಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮನೆ ಹೋಗಿ ಸೇರ್ಕೊಂಡು ರೆಸ್ಟ್ ಮಾಡೋಣ. ನೋಡೋಣ ಎಲ್ಲಿ ತನಕ ಓಡಿಸೋಕಾಗುತ್ತೋ ಅಲ್ಲಿ ತನಕ ಓಡಿಸ್ತೀನಿ. ಸೊ ನಿದ್ದೆ ಗಿದ್ದೆ ಏನಾದರೂ ಬಂದರೆ ಗಾಡಿ ಸೈಡಲ್ಲಿ ಹಾಕಿ ಮಲ್ಕೊಂಬಿಡೋದು ಅಷ್ಟೇ ಕತೆ. ಕರೆಕ್ಟಾಗಿ ಒಂದು ಸಾಂಗ್ ಎಲ್ಲ ಹಾಕ್ಕೊಂಡು ಬರ್ತಾ ಇದೆ ನೋಡಿ. ಸಾಂಗ್ ವಾಲ್ಯೂಮ್ ಇಟ್ಟರೆ ಕಾಪಿ ರೈಟ್ ಬರುತ್ತೆ ಅಲ್ಲಿಗೆ ಸಿಂಗ್ ಅಂತೇಳಿ. ಬೀದಿ ಲೈಟ್ ಒಂದೇ ಒಂದು ಇಲ್ಲ ಗುರು ಇಲ್ಲಿ. ಬರೋರೆಲ್ಲ ಹೈ ಬೀಮ್ ಮೇಲೆ ಬರ್ತಾರೆ, ಲೋ ಬೀಮ್ ಹೈ ಬೀಮ್ ಒಂದಿಲ್ಲ. ಬನ್ನಿ ಸೇಫಾಗಿ ಮನೆ ಸೇರೋಣ ಹೋಗಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಾವು ಇವತ್ತು ಅಂತೇಳಿದ್ರೆ ನಿನ್ನೆ ಮೈಸೂರಾಗಿ ಮಡಿಕೇರಿ ಆಗಿ ಸೊ ರಾತ್ರಿ ಟೈಮಲ್ಲಿ ಬಂದೆ. ಸೊ ನಿದ್ದೆ ಜೋರಾಗಿ ಎಳಿದ್ರಿಂದ ಊಟ ಗೀಟ ಎಲ್ಲ ಮಾಡ್ಕೊಂಡು ಅಲ್ಲೇ ಪಿರಿಯಾಪಟ್ಟಣದಲ್ಲಿ ಫ್ರೆಂಡ್ಸ್ ಮನೆಗೆ ಹೋಗಿ ಸೊ ಅಲ್ಲಿ ಇನ್ನೊಂದ್ಸತಿ ಊಟ ಮಾಡಿ ಸೊ ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂತ ಹೇಳಿದ್ರೆ ಕತ್ಲೆ ಜಾಸ್ತಿ ಆಗಿರೋದ್ರಿಂದ ತೋರಿಸೋಂಥದ್ದು ಏನಿರಲಿಲ್ಲ. ಸೊ ಅದಕ್ಕೋಸ್ಕರ ಸೊ ಇವಾಗ ನಾವು ಬಂದ್ಬಿಟ್ಟಿರುವಂಥದ್ದು ಹೇಳಿದ್ರೆ ಸುಳ್ಯದಲ್ಲಿದ್ದೇವೆ. ಸೊ ನೋಡಿ ನೋಡಿ ಸುಳ್ಯ ಸಿಟಿಯಲ್ಲಿದ್ದೇವೆ ಈಗ. ಸೊ ಟೈಮ್ ಲೇಟ್ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎಲ್ಲ ಪಾಸ್ ಮಾಡಿದರೆ ಹೋಗ್ತಾ ಇತ್ತು, ಟ್ರಾಫಿಕ್ ಇರ್ತಿರಲಿಲ್ಲ. ಬಟ್ ಇವಾಗ ಟ್ರಾಫಿಕ್ ಇದೆ ನೋಡಿ.
ಪೊಲೀಸ್ ಮೇಡಮ್ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಇಲ್ಲಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗುತ್ತೆ ಗುರು. ಅದ್ರಲ್ಲಿ ಬೇರೆ ಇವತ್ತು ಸೋಮವಾರ, ಹೇಳ್ಬೇಕಂತ ಇಲ್ಲ ನೋಡಿ. ಅರ್ಜೆಂಟಿಗೆ ಹೋಗುವಂಥದ್ದು ಅಲ್ವೇ ಅಲ್ಲ. ಸೊ ಬೆಳಗ್ಗೆ ಏನಾದ್ರು ಬೇಗ ಪಾಸ್ ಮಾಡ್ಕೊಂಡು ಹೋಗಿದ್ರೆ ನಮಗೆ ಈ ಥರದ್ದು ಯಾವುದು ಕೂಡ ಟ್ರಾಫಿಕ್ ಸಿಗ್ತಾ ಇರಲಿಲ್ಲ. ಬಟ್ ನಿದ್ದೆ ಇರಲಿಲ್ಲ ಕಣ್ಣಿಗೆ 3-4 ಡೇಸಿಂದ. ನಿದ್ದೆ ಬಂದರೆ ಗಾಡಿ ಸುಮ್ಮನೆ ಸೈಡ್ ಹಾಕೊಂಡು ಮಲ್ಕೊಳ್ಳೋದೇ ಬೆಸ್ಟ್. ರಿಸ್ಕ್ ತೊಗೊಂಡಲ್ಲ ಹೋದ್ರೆ ಬೇರೆ ಏನೋ ರಸ್ಕ್ ಆಗಿರುತ್ತೆ ನಮಗೆ ಅಲ್ಲಿ. Risk into rusk. ಬನ್ನಿ ಹೊರಡೋಣ ಆದಷ್ಟು ಬೇಗ ಮಂಗಳೂರು ಕಡೆಗೆ ಹೋಗಿ ಗಾಡಿ ಮನೇಲಿಟ್ಟು ಫ್ರೆಶ್ ಅಪ್ ಆಗಿ ಗಟ್ಟಿಯಾಗಿ ಇನ್ನೂ ಸ್ವಲ್ಪ ಹೊತ್ತು ನಿದ್ದೆ ಹೊಡೆದು ಮುಂದೆ ಕೆಲಸ ಮಾಡೋಣ. ಇವಾಗ ನಾವು ಪ್ರೆಸೆಂಟ್ ಆಗಿರೋದು ಸುಳ್ಯ. ಅಲ್ಲಿಂದ ಸೇಲಮಿಂದ ಹೊರಟು ಮೇಟೂರೆಲ್ಲ ಆಗಿ ಅಲ್ಲಿಂದ ಮಲೆ ಮಹದೇಶ್ವರ ಬೆಟ್ಟ, ಅಲ್ಲಿಂದ ಕೊಳ್ಳೇಗಾಲಕ್ಕೆ ಬಂದು ಟಿ ನರಸೀಪುರ ಆಗಿ ಮೈಸೂರು ಟಚ್ ಆಗಿ ಮೈಸೂರಿಂದ ಮಡಿಕೇರಿ, ಮಡಿಕೇರಿಯಿಂದ ಸುಳ್ಯ, ಸುಳ್ಯ ಮತ್ತು ಮಂಗಳೂರು ಲಾಸ್ಟ್. ಟೋಟಲ್ ಆಗಿ 500 ಕಿಲೋಮೀಟರ್ ಬೀಳುತ್ತೆ. ಅದೇ ನಾವು ಬ್ಯಾಂಗ್ಳೂರಿಂದ ಸೇಲಮಿಗೆ ಹೋಗೋದಾದ್ರೆ ತುಂಬ ಲಾಂಗ್ ಮಂಗಳೂರಿಂದ ಹೋಗೋದು. ಮಂಗಳೂರಿಂದ ಬೆಂಗಳೂರಿಗೆ 400 ಕಿಲೋಮೀಟರ್ ಇದೆ. ಅಲ್ಲಿಂದ ಮತ್ತೆ 200 ಕಿಲೋಮೀಟರ್ ಸೇಲಮಿಗೆ. ಪ್ಲಸ್ ಅಲ್ಲೆಲ್ಲ ಟೋಲ್ ಜಾಸ್ತಿ, ಟೋಲ್ ಎಲ್ಲ ಕಟ್ಕೊಂಡು ಹೋಗ್ಬೇಕಂತೇಳಿ. ಬಟ್ ಈ ಕಡೆ ಅಂತೇಳಿದ್ರೆ ಟೋಲ್ ಇರಲ್ಲ, ಎರಡೇ ಟೋಲ್ ಸಿಗೋದು. ಅದೇ ಬ್ಯಾಂಗ್ಳೂರ್ ಟೋಲಲ್ಲಾದ್ರೆ ಒಂದು 6, 7, 8 ಟೋಲ್ ಸಿಗುತ್ತೆ ಟೋಲ್ ಆ ಕಡೆನೆ. ಸೇಲಂ ರೂಟಲ್ಲಿ ಕೂಡ ಟೋಲ್ಗಳಿದೆ. ಆಮೇಲೆ ಮಂಗಳೂರು ಟು ಬೆಂಗಳೂರು ಹೋಗ್ಬೇಕಾದ್ರೆ ಅಲ್ಲಿ ಕೂಡ ಇದರಿಂದ ಹಾಸನದಿಂದ ಸ್ಟಾರ್ಟ್ ಆದರೆ ಟೋಲ್ ಕಂಪ್ಲೀಟ್ ನೆಲಮಂಗಲ ತನಕ ಟೋಲೇ ಅದು. ಅದಕ್ಕಿಂತ ಈ ರೂಟೇ ಬೆಸ್ಟ್. ಹೋಗೋಣ ಬನ್ನಿ. ನೋಡ್ತೀವಿ ಸ್ನೇಹಿತರೆ, ಯಾವ ಥರ ನಾವು ಮಂಗಳೂರಿಗೆ ಎಂಟ್ರಿ ಕೊಡ್ತಾ ಇದ್ದಾಗೇನೆ, ಅಂದ್ರೆ ಸುಳ್ಯ ಬಿಟ್ಟು ಮುಂದೆ ಬರ್ತಾ ಇದ್ದಾಗನೇ ಕಂಟಿನ್ಯೂಸ್ ಆಗಿ ಮಳೆ ಹೊಡಿತಾ ಇದೆ ನೋಡಿ ಯಾವ ಥರ ಇದೆ. ರೋಡೇ ಕಾಣಿಸ್ತಾ ಇಲ್ಲ, ಆ ಥರ ಮಳೆ ಜೋರಿದೆ ನೋಡಿ ಎಲ್ಲ. ಇದು ನಮ್ಮ ಮಂಗಳೂರು ಅಂತಂದ್ರೆ ಮಳೆ ಅಂದ್ರೆ ಬಾರ್ಡರ್ ಎಂಟ್ರಿ ಕೊಡ್ತಾ ತಕ್ಷಣ ಈ ತರ ಮಳೆ welcome ಮಾಡ್ತಾ ಇದೆ ನಮ್ಮನ್ನ. ಈ ತರ ಮಳೆಯಲ್ಲಿ ಹೋಗ್ಬೇಕಂದ್ರೆ ಬಾಯಿಗೆ ಬಂದಿರುತ್ತೆ ಗುರುವೆ.
ಇವಾಗ ಇನ್ನು ಸ್ನೇಹಿತರು ನೋಡಿದ್ರಲ್ಲ, ಸೊ ಇಲ್ಲಿ ತನಕ ಸೊ ಸೇಲಮಿಂದ ಮಂಗಳೂರಿಗೆ ಬಂದಂಥ ಟ್ರಿಪ್ಪು. ಸೊ ಸದ್ಯದಲ್ಲಿ ಈಗ ನಾವು ಮನೆಗೆ ಬಂದೆಲ್ಲ ರೀಚ್ ಆಗಿದೆ. ಗಾಡಿ ಗೀಡೆಲ್ಲ ವಾಶ್ ಆಗಿ ಸೊ ಇಟ್ಟು ಸೊ ಬರುವಾಗೆಲ್ಲ ಎಷ್ಟೊತ್ತಾಯಿತು. ಸೊ ಇಲ್ಲಿಗೆ ನಾವು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ತನಕ ಯಾರೆಲ್ಲ ನೋಡಿದ್ರೆ ಎಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ, ಸೊ ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಅದು back to new video as soon as possible. Thank you, bye bye.